ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ ಏಳರಲ್ಲಿ ನಿವೇಶನಕ್ಕಾಗಿ ಧರಣಿ ನಡೆಸುತ್ತಿರುವ ಎಡಗೈ ಸಮಾಜದವರ ಸಮಸ್ಯೆ ಬಗೆಹರಿಸುವ ಮೂಲಕ ಬಡ ಜನರಿಗೆ ಸ್ಪಂದಿಸದಿದ್ದಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಪಟ್ಟಣದಲ್ಲಿ ಭಾಗವಹಿಸುವ ಯಾವುದೇ ಕಾರ್ಯಕ್ರಮದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಪುರಸಭೆ ಸದಸ್ಯ, ಚಲನಚಿತ್ರ ನಟ ಅರ್ಜುನ್ ರಮೇಶ್ ರವರು ತಿಳಿಸಿದರು. ಪಿಡಬ್ಲ್ಯೂಡಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ನನಗೊಂದು ಫೋನ್ ಮಾಡಿ, ಸರ್ ಈ ಥರ ಮೀಟಿಂಗ್ ನಡೀತಿದೆ ಅಂತ ಫೋನ್ ಮಾಡಿ ಹೇಳೋವಂಥ ವ್ಯವಧಾನ ಕೂಡ ಅಧಿಕಾರಿಗಳಿಗೆ ಇಲ್ಲದಿರೋದು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ತೇಲಿಸ್ಬಿಡ್ಬೇಕು. ಯಾಕಂದರೆ ಇದು ನಮ್ಮದೆಲ್ಲ ಕೊನೆ ಅವಧಿ, ನಮಗೀಗ ಆಲ್ರೆಡಿ ಇದು ಕೊನೆ ಬಡ್ಜೆಟ್ ನಮ್ಮದು ಮುಗೀತು, ಇನ್ನು ಪುರಸಭೆಯ ಅವಧಿಗಳು ಕೂಡ ಇನ್ನೇನು ಮುಗೀತಾ ಬಂತು. ಇಷ್ಟು ತರಾತುರಿಯಲ್ಲಿ ಇವರು ಮಾಡ್ತಾ ಇರೋದನ್ನ ಎಲ್ಲ ನೋಡ್ತಿದ್ರೆ ನನಗೆ ನಿಜಕ್ಕೂ ಅನ್ನಿಸ್ತಿದೆ ಈ ಪುರಸಭೆ ಯಾವುದೋ ಒಂದು ಪಕ್ಷದ ಸಂಸ್ಥೆಯಾಗಿ ವರ್ತಿಸ್ತಿದೆ ಅಂತ ನನಗೆ ಅನ್ನಿಸ್ತಿದೆ. ಯಾಕಂದರೆ ನಾನು ಕಳೆದ ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀನಿ, ಒಂದು ಪುರಸಭೆ ಮೀಟಿಂಗ್ ಆಗಬೇಕು ಅಂದರೆ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಯತೀಂದ್ರ ಸರ್ ಅವರ ಡೇಟ್ ಕೇಳ್ತಾರೆ. ಒಂದು ಏನೇ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ಅವ್ರು ಕೊಟ್ಟಿರೋ ಡೇಟು, ಅವ್ರು ಕೊಟ್ಟಿರೋ ಇದಕ್ಕೆ ಇದ್ರ ಅನುಗುಣವಾಗಿ ನಮ್ಮ ಪುರಸಭೆ ಸಂಸ್ಥೆ, ಅದು ಸಂಸ್ಥೆ, ನನಗೆ ಅದು ಸಾರ್ವಜನಿಕರ ಆಸ್ತಿ ಅಂತ ನನಗೆ ಅನ್ನಿಸ್ತಿಲ್ಲ, ಪುರಸಭೆ ಸರ್ಕಾರದ ಸ್ವತ್ತು ಅಂತ ನನಗೆ ಅನ್ನಿಸ್ತಿಲ್ಲ, ಅದು ಒಂದು ಖಾಸಗಿ ಸಂಸ್ಥೆ ಅಂತ ನನಗೆ ಅನ್ನಿಸ್ತಿದೆ. ಖಾಸಗಿ ಸಂಸ್ಥೆ ಅಂತಲೇ ಅದು ಕೆಲಸ ಮಾಡ್ತಾ ಇದೆ, ಖಾಸಗಿ ಸಂಸ್ಥೆ ಹಂಗೆ ಅದು ಅದ್ರ ಕಾರ್ಯ ನಿರೂಪಿಸ್ತಿದೆ. ಕಳೆದ ಇತ್ತೀ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಸಾಕಷ್ಟು ಬಾರಿ ಮೊನ್ನೆ ಕೂಡ ಪೂರ್ವಭಾವಿ ಸಭೆಯಲ್ಲಿ ಸಾಕಷ್ಟು ಜನ ಸಾರ್ವಜನಿಕರುಗಳು ಟಿ ನರಸೀಪುರದಲ್ಲಿ ನಡೀತಿರುವಂಥ ಕೆಲವೊಂದಷ್ಟು ಅವ್ಯವಹಾರಗಳ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿದ್ದಾರೆ. ಅದನ್ನೆಲ್ಲ ಇವರು ತೇಲಿಸ್ಕೊಂಡು ಇಷ್ಟೆಲ್ಲ ಇದ್ದರೂ ಆ ಸಮಸ್ಯೆಗಳನ್ನಾಗಲಿ ಮತ್ತು ಬಡ್ಜೆಟಲ್ಲಿ ಏನು ಚರ್ಚೆ ಆಗಬೇಕು ಅಂತ ಯಾರಾದರೂ ಸದಸ್ಯರುಗಳಿಗೆ ಫೋನ್ ಮಾಡೋ ಮುಖಾಂತರ ಆಗಲಿ, ಸರ್ ನಿಮ್ದೇನಾದರೂ ಸಲಹೆ ಇದೆಯಾ, ಸಾಮಾನ್ಯ ಸಭೆ ಬಡ್ಜೆಟ್ ಹಿಂದಿನ ದಿವಸನೇ ಸಾಮಾನ್ಯ ಸಭೆ ಇದೆ, ಒಂದು ದಿವಸ ಒಂದು ದಿವಸ ಸಾಮಾನ್ಯ ಸಭೆ, ಅದರ ನೆಕ್ಸ್ಟ್ ಡೇನೇ ಬಡ್ಜೆಟ್ ಇಟ್ಕೊಂಡಿದ್ದಾರೆ. ಕಾರಣ ಮೂವತ್ತೊಂದರೊಳಗೆ ಅವ್ರು ಬಡ್ಜೆಟ್ ಮಾಡಬೇಕು, ಇದೊಂದೇ ಕಾರಣ. ಸೊ ಆ ಸಾಮಾನ್ಯ ಸಭೆಯಲ್ಲಿ ಕೂಡ ಏನಾದರೂ ನರಸೀಪುರದ ಕುಂದುಕೊರತೆಗಳು ಏನಿದೆ, ಏನು ವಿಚಾರ ಏನು ವಿಚಾರ ವಿಚಾರ ಇಟ್ಕೊಂಡು ನಾವು ಚರ್ಚೆ ಮಾಡಬೇಕು, ಯಾವುದೂ ಇಲ್ಲ ಸರ್. ಇತ್ತೀ ಇದನ್ನೆಲ್ಲ ನೋಡ್ತಿದ್ರೆ ನಮ್ಗೆ ಅನ್ನಿಸ್ತಿದೆ ನಿಜವಾಗ್ಲೂ ನಾಚಿಕೆ ಪಡುವಂಥ ಒಂದು ಸಂಗತಿ ಇದು. ಯಾಕಂದರೆ ಈ ಮಟ್ಟಿಗೆ ಇವರು ಸದಸ್ಯರನ್ನ ಯಾರೋ ಒಂದು ಹತ್ತು ಜನ ಮಾತ್ರ ಇಲ್ಲಿ ಪುರಸಭೆ ಸಂಸ್ಥೆಗೆ ಸದಸ್ಯರೇನೋ, ಇನ್ನು ಮಿಕ್ಕಿದವರೆಲ್ಲ ಇಲ್ಲಿ ಸದಸ್ಯರೇ ಅಲ್ವೇನೋ ಅನ್ನೋ ಲೆಕ್ಕಾಚಾರದಲ್ಲಿ ನಡೀತಿರೋದು ನೋಡಿದ್ರೆ ನನ್ನ ಹತ್ರನೂ ಒಂದಷ್ಟು ದಾಖಲೆಗಳಿದೆ. ನಾನು ಬಹುಶಃ ಈ ಸಾಮಾನ್ಯ ಸಭೆಯಲ್ಲಿ ಅದನ್ನು ಚರ್ಚೆ ಮಾಡ್ತೀನಿ. ಇತ್ತೀಚಿನ ಟಿ ನರಸೀಪುರದಲ್ಲಿ ನಡೆದಿರುವಂಥ ಕೆಲವು ಲೇಔಟ್ಗಳ ವಿಚಾರ ಆಗಿರ್ಬೋದು, ಸಾಕಷ್ಟು ಬೇರೆ ಬೇರೆ ವಿಚಾರಗಳನ್ನ ನಾನು ಈ ಸಲ ಖಡಾಖಂಡಿತವಾಗಿ ಸಾಮಾನ್ಯ ಸಭೆಯಲ್ಲಿ ನಾನು ಅದನ್ನು ಚರ್ಚೆ ಮಾಡ್ತೀನಿ. ಆ್ಯಂಡ್ ಬಡ್ಜೆಟ್ ಏನು ಈ ಬಡ್ಜೆಟ್ ಸಭೆ ನಡೆಸ್ತಿದ್ದಾರೋ ಇದಕ್ಕೆ ನನ್ನ ಸಂಪೂರ್ಣ ವಿರೋಧ ಇದೆ. ಯಾಕಂದರೆ ಇದು ಭಾಳ ತರಾತುರಿಲಿ ನಡೆಸ್ತಿರೋದು. ಈಗ ಒಂದು ವಾರದಲ್ಲೆಲ್ಲ ಡಿಸೈಡ್ ಆಗಿ ಒಂದು ವಾರದೊಳಗೆ ಪೂರ್ವಭಾವಿ ಸಭೆನೂ ಮಾಡಿಬಿಟ್ರು, ಸಾಮಾನ್ಯ ಸಭೆನೂ ಇಟ್ಕೊಂಡ್ಬಿಟ್ಟಿದ್ದಾರೆ, ಬಡ್ಜೆಟ್ಟು ಮಾರನೇ ದಿವಸನೇ ಇಟ್ಕೊಂಡಿದ್ದಾರೆ. ನೀವು ಸಾರ್ವಜನಿಕರಿಗೆ ಏನು ಸಂದೇಶ ಕೊಡ್ತಿದ್ದೀರಾ? ಟಿ ನರಸೀಪುರದಲ್ಲಿ ನಿಮ್ಮ ಪುರಸಭೆಯ ಡೆವಲಪ್ಮೆಂಟ್ ಏನು? ಇಷ್ಟು ಇಷ್ಟು ದಿನಗಳ ಕಾಲ ಆಯಿತು. ನಾವು ಬಹುಶಃ ನನ್ನ ಡೇ ಒನ್ ಮೀಟಿಂಗ್ನಲ್ಲಿ ಟಿ ನರಸೀಪುರದಲ್ಲಿ ಕ್ರೀಡಾಂಗಣದ ವಿಚಾರವಾಗಿ ಯಾರಾದರೂ ಮೊದಲನೇ ಧ್ವ ಧ್ವನಿ ಪುರಸಭೆ ಒಳಗಡೆ ಯಾರಾದರೂ ಎತ್ತಿದ್ರೆ, ನಾನು ಗೆದ್ದು ಬಂದಂಥ ಮೊದಲನೇ ಮೀಟಿಂಗಲ್ಲೇ ನಾನು ಟಿ ನರಸೀಪುರಕ್ಕೆ ಕ್ರೀಡಾಂಗಣ ಅವಶ್ಯಕತೆ ಇದೆ ಅಂತ ಹೇಳೋದ್ರಲ್ಲಿ ನಾನು ಮೊದಲನೇ ಅವನು. ಇವತ್ತಿಗೆ ನಂಗೆ ಅದಕ್ಕೆ ಸಂತೋಷ ಇದೆ. ಕಡೆಗೂ ಅದಕ್ಕೆ ಮುಖ್ಯಮಂತ್ರಿಗಳು ಅದಕ್ಕೆ ಕ್ರೀಡಾಂಗಣಕ್ಕೆ ಸರ್ಕಾರದಿಂದ ಹಣ ಹಣ ಘೋಷಣೆ ಮಾಡೋದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಯಾಕಂದರೆ ಒಳ್ಳೆ ಕೆಲಸಗಳು ನಾವು ಯಾವುದೇ ಪಕ್ಷದಲ್ಲಿದ್ದರೂ ಸ್ವಾಗತ ಮಾಡಬೇಕಾಗತ್ತೆ. At the same time T ನರಸೀಪುರಕ್ಕೆ ನಾವು ಕಮನ್ ಗೇಟ್ ಕೇಳಿದ್ವಿ, ಒಂದು welcome board ಬೇಕು ಸರ್ ಇದು. ಯಾಕಂದರೆ ಮುಖ್ಯಮಂತ್ರಿಗಳು ಪ್ರತಿನಿಧಿಸಿರೋ ಕ್ಷೇತ್ರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿರೋ ಕ್ಷೇತ್ರ, ಇಬ್ಬರು ಘಟಾನುಘಟಿಗಳ ನಾಯಕರಿರೋ ಕ್ಷೇತ್ರ. ಸಾಲದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪುತ್ರರು ಕೂಡ ಈಗ ಅವರು ಹಾಲಿ ಎಂ ಪಿ ಇದ್ದಾರೆ. ಇಷ್ಟೆಲ್ಲ ಆದರೂ ನೀವು ಟಿ ನರಸೀಪುರ ನಾವು ಅಭಿವೃದ್ಧಿ ಮಾಡ್ತಿದ್ದೀವಿ ತುಂಬ ಬಾಯಲ್ಲಿ ಹೇಳ್ಕೊಳ್ಳೋದು ಬೇರೆ, ಆದರೆ ಅಭಿವೃದ್ಧಿ ಎಂಟ್ರೆನ್ಸಲ್ಲೇ ಕಾಣುತ್ತೆ. ಒಂದು ಸಣ್ಣ welcome board T ನರಸೀಪುರಕ್ಕೆ, ಟಿ ನರಸೀಪುರಕ್ಕೆ ಸುಸ್ವಾಗತ ಅಂತ ಒಂದು ಒಂದು welcome sign board ಇಲ್ಲ ಇಲ್ಲಿವರೆಗೂ. ಅದು ಎಲ್ಲೋ ಒಂದು ಕಡೆ. ಮತ್ತೆ ಇಡೀ ಟಿ ನರಸೀಪುರದಲ್ಲಿ ನೀವೆಲ್ಲೇ ಫುಟ್ಪಾತಲ್ಲಿ ಓಡಾಡಿ, ಒಂದು ಫುಟ್ಪಾತಲ್ಲಿ ರೈಲಿಂಗ್ಸ್ಗಳಿಲ್ಲ, ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆಗಳಾಗಲಿಲ್ಲ. ಇವತ್ತಿಗೂ ಎಷ್ಟೋ ಮಾರ್ಕೆಟ್ ವಿಚಾರಗಳಾಗಲಿ ಮತ್ತು ಬೇರೆ ಬೇರೆ ಎಷ್ಟೋ ವಿಚಾರಗಳಿಗೆ ಇವತ್ತಿಗೂ ಕೂಡ ಐದು ವರ್ಷಗಳಲ್ಲಿ ಕೂಡ ಅದಕ್ಕೆ ಯಾವುದೇ ಸಮಸ್ಯೆಗಳಿಗೂ ಪರಿಹಾರ ಸಿಗಲಿಲ್ಲ. ಅಕ್ರಮ ಸರ್ಕಾರಿ ಕಟ್ಟಡಗಳಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಕೂಡ ನಾನು ಧ್ವನಿ ಎತ್ತಿದ್ರಲ್ಲಿ ಮೊದಲನೇ ಅವನು. ಸರ್ಕಾರಿ ಕಟ್ಟಡಗಳಲ್ಲಿ ಅಕ್ರಮವಾಗಿ ನಡೀತಿರ್ತಕ್ಕಂಥ ಬಾರ್ಗಳು ತೆರವು ಕೊನೆಗೂ ಸರ್ಕಾರಿಯ ಮಳಿಗೆಗಳು ಏನು ನೂರ ಹನ್ನೊಂದು ನೂರ ಏಳು ಮಳಿಗೆ ಮಳಿಗೆಗಳಿದೆಯೋ ಆ ಮಳಿಗೆಗಳ ಈಗಲೂ ಕೂಡ ಐದು ವರ್ಷ ಆಯಿತು ನಾವು ಬಂದು ಕೂತು ಮೊದಲನೇ ದಿನದಿಂದ ಕೂಡ ಮೀಟಿಂಗಲ್ಲಿ ಕೇಳ್ತಿದ್ದೀವಿ, ಯಾರು ಬಾಡಿಗೆ ಕಟ್ಟಿದ್ದಾರೆ, ಯಾರು ಬಾಡಿಗೆ ಕಟ್ಟಿಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ, ಅವ್ರನ್ನ ತೆರವು ಯಾವಾಗ ಮಾಡಿಸ್ತೀರಾ, ಅಥವಾ ಅದನ್ನ ರೀಟೆಂಡರ್ ಮಾಡಿ ಯಾರು ನರಸೀಪುರದಲ್ಲಿ ಮೂಲ ಬಡವರು ಇನ್ನೊಬ್ರು ಯಾರಿಗೆ ಅದು ಸಾರ್ ಯಾರಿಗೆ ಸೇರಬೇಕು ಅರ್ಹತೆ ಇದೆಯೋ ಅಂಥವ್ರು ಅಂಥವ್ರಿಗೆ ನೀವು ಅಂಗಡಿಗಳು ಕೊಡಬೇಕು ಅಂತ ಐದು ವರ್ಷದಿಂದ ಹೇಳ್ಕೊಂಬಂದ್ವಿ. ಇದ್ಯಾವುದು ಕೂಡ ನಡೀಲಿಲ್ಲ. ಇವತ್ತಿಗೂ ನಾನು ಒಂದು ಓಪನ್ ಚಾಲೆಂಜ್ ಮಾಡ್ತೀನಿ ನಮ್ಮ ಅಧಿಕಾರಿಗಳಿಗೆ, ನೀವು ಟಿ ನರಸೀಪುರ ಪಟ್ಟಣದೊಳಗಿರ್ತಕ್ಕಂಥ ಎಲ್ಲ ಅಂಗಡಿಗಳಲ್ಲಿ ಒಂದು ರೌಂಡ್ ಬನ್ನಿ, ಒಂದು ರೌಂಡ್ ಬಂದರೆ ಲೈಸೆನ್ಸೇ ಇಲ್ಲದೆ ಅಂಗಡಿಗಳು ನಡೆಸ್ತಿರೋರೇ ಜಾಸ್ತಿ.
ಇದ್ರ ಇದ್ರ ಅರ್ಥ ಏನು? ನೀವು ಕೊಡ್ತಿರೋ ಸಂದೇಶ ಏನು? ಹಂಗಿದ್ರೆ ನಾಳೆ ಬೆಳಗ್ಗೆ ನಾವುಗಳು ಯಾವುದಾದ್ರೂ ಜಾಗದಲ್ಲಿ ನಮ್ಮ ಮನೆ ಪಕ್ಕ ಅಕ್ಕಪಕ್ಕ ಒಂದು ಬಾರ್ ಮಾಡಿದ್ರು ಕೂಡ ನೀವು ಬಹುಶಃ ಕೇಳಲ್ವೇನೋ ಅಂತ ಕೆಲಸಕ್ಕೆ ನಾನಂತೂ ಕೈ ಹಾಕಲ್ಲ, ಬಟ್ ಕೇಳ್ತಾ ಇರೋದು ನಿಮ್ಮನ್ನ. ಲೈಸೆನ್ಸ್ಗಳು ಎಷ್ಟು ಜನಕ್ಕೆ ಲೈಸೆನ್ಸ್ ಇದೆ? ಒಂದು ದಿವಸ ಯಾವತ್ತಾದರೂ ನೀವು ಅಧಿಕಾರಿಗಳು ಒಂದು ದಿವಸ ಇಡೀ ಟಿ ನರಸೀಪುರ ರೌಂಡ್ಸ್ ಹಾಕಿ ಯಾರು ಲೈಸೆನ್ಸ್ ಇದೆಯೋ ಇಲ್ವೋ, ಇಲ್ಲದೇ ಇರೋರಿಗೆ ನೋಟಿಸ್ ಕೊಡೋ ಅಂಥ ಕೆಲಸಗಳಾಗಲಿ ಯಾಕೆ ಮಾಡಲ್ಲ? ಯಾರು ಒತ್ತಡಕ್ಕೆ ಸಿಲುಕಿದ್ದೀರಾ ನೀವು? ನಾನು ಇದ್ರ ಜೊತೆಗೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಹದೇವಪ್ಪ ಅವರಿಗೆ ಕೂಡ ಒಂದೆರಡು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನೀವು ಇಲ್ಲೇ ಇರ್ತಕ್ಕಂಥ ತಿರುಮಕೂಡ್ಲಲ್ಲಿ ಮೊನ್ನೆ ಬಂದು ವಿಸಿಟ್ ಮಾಡಿ ಹೋಗ್ತೀರಾ, ಈಗ ನಿನ್ನೆ ಎಲ್ಲ ಮೊನ್ನೆ ವಿಸಿಟ್ ಮಾಡ್ತೀರಾ. ಸರ್, ಸ್ವಾಮಿ, ನಮ್ಮ ಗೋಪಾಲ್ಪುರದವ್ರು ಕೂಡ ನಿಮ್ಗೆ ವೋಟ್ ಕೊಟ್ಟಿದ್ದಾರೆ ಸ್ವಾಮಿ. ನಿಮ್ಮ ವಿಚಾರಕ್ಕೆ, ನಿಮ್ಮ ಗಮನಕ್ಕೆ ಒಂದು ವಿಚಾರ ಹೇಳ್ತೀನಿ. ಬಹುಶಃ ಎಡಗೈ ಜನಾಂಗ ಶೇಕಡ ಎಂಬತ್ತರಷ್ಟು ವೋಟ್ನ ನಿಮ್ಮ ಈ ಚುನಾವಣೆಯಲ್ಲಿ ನಿಮಗೆ ಕೊಟ್ಟಿದ್ದಾರೆ, ನಿಮಗೂ ಅದು ಗೊತ್ತಿದೆ. ಅಂಥದ್ರಲ್ಲಿ ಅದೇ ಎಡಗೈ ಜನಾಂಗಕ್ಕೆ ಸಂಬಂಧಪಟ್ಟಂಥ ಒಂದು ಜಾಗ, ಗೋಪಾಲ್ಪುರದ ಹಿಂದೆ ಇರ್ತಕ್ಕಂಥ ಒಂದು ಜಾಗ, ಕಳೆದ ಒಂದೂವರೆ ತಿಂಗಳಿಂದ ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನೀವು ಸೌಜನ್ಯಕ್ಕಾದರೂ ಏನಾದರೂ ಇರಲಿ ಸರ್, ಅದು ಮಾಡೋದು ಮತ್ತೊಂದು ಅದೆಲ್ಲ ಸೆಕೆಂಡ್ರಿ. ಮಾನವೀಯತೆ ದೃಷ್ಟಿಯಿಂದ ದಲಿತರು ಸ್ವಾಮಿ, ಅವ್ರಿಗೆಲ್ಲ ಕೂಲಿಗೆ ಹೋದ್ರೆ ಊಟ ತಿಂಡಿ, ಇಲ್ಲ ಅಂದ್ರೆ ಇಲ್ಲ. ಎಲ್ಲೋ ಒಂದು ಹತ್ತು ಕುಟುಂಬಗಳು ಅಲ್ಲಿ ಒಂದಷ್ಟು ವಿದ್ಯಾವಂತರು ಅವ್ರಿವ್ರು ಇದ್ದಾರೆ, ಮಿಕ್ಕವರೆಲ್ಲ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡೋದು. ನೀವು ಯಾವತ್ತಾದರೂ ಅಲ್ಲಿಗೆ ಬಂದು ಏನು ನಡೀತಿದೆ, ನಾನಿದ್ದೀನಿ ಧೈರ್ಯವಾಗಿರಿ, ಈ ಸೈಟ್ ನಾನು ನಿಮಗೆ ಹಂಚಿಸ್ತೀನಿ, ಇದನ್ನ ನಾನು ಈ ಕೂಡಲೇ ಆದೇಶ ಮಾಡ್ತೀನಿ ಡಿ ಸಿ ಅವ್ರಿಗೆ ಅಂತ ನಿಮ್ಮ ಬಾಯಿಂದ ಒಂದು ಮಾತು. ನಾನು ಇದನ್ನು ನಿಜವಾಗ್ಲೂ ನೋಡ್ತಿದ್ರೆ ಇದೇ ಕೋಟಾದಡಿ ನೀವು ಹಿಂದೆ ಬಹುಶಃ ಆಧುನಿಕ ಅಂಬೇಡ್ಕರ್ ಅಂತ ನಿಮ್ಮ ಶಿಷ್ಯಂದಿರು ಚೇಲಗಳೆಲ್ಲ ಇಡೀ ಟಿ ನರಸೀಪುರದಲ್ಲೆಲ್ಲ ಫ್ಲೆಕ್ಸ್ಗಳು ಹಾಕೊಂಡಿದ್ರು. ಬಹುಶಃ ನಿಜವಾಗ್ಲೂ ದಯವಿಟ್ಟು ಸರ್, ಅಪ್ಪಿ ತಪ್ಪಿ ಕೂಡ ಅಂತ ಮಹಾನುಭಾವರ ಹೆಸರನ್ನ ನೀವು ದಯವಿಟ್ಟು ಬಳಕೆ ಮಾಡ್ಕೋಬಾರ್ದು ಸರ್. ಯಾಕಂದ್ರೆ ನೀವು ನಿಜವಾಗ್ಲೂ ಅಂಬೇಡ್ಕರ್ ಅನುಯಾಯಿ ಆಗಿದ್ದಿದ್ರೆ, ನೀವು ನಿಜವಾಗ್ಲೂ ಸಂವಿಧಾನನ ಗೌರವಿಸುವಂತ ಒಬ್ಬ ಶಾಸಕರಾಗಿದ್ರೆ, ಒಂದೂವರೆ ತಿಂಗಳಾಯಿತು ಇಲ್ಲಿ ಅನೇಕ ಕುಟುಂಬಗಳು ಬೀದಿಲಿ ಟೆಂಟ್ ಹಾಕೊಂಡು ಕೂತಿದ್ದಾರೆ. ನೀವು ಬಂದು ಸೌಜನ್ಯಕ್ಕಾದ್ರೂ ಅವ್ರನ್ನ ಭೇಟಿ ಮಾಡ್ತಿದ್ರಿ. ಸಾಲದಕ್ಕೆ ಇದೇ ಪುರಸಭೆ ಅಧಿಕಾರಿಗಳು ಕೂಡ ಯಾವತ್ತೋ ಸೌಜನ್ಯಕ್ಕೆ ಒಂದ್ ದಿವಸ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಒಂದು ಕಾಟಾಚಾರದ ವಿಸಿಟ್. ನೀವು ಯಾವತ್ತಾದ್ರೂ ಶಾಸಕರಿಗೆ ಒತ್ತಾಯ ಮಾಡಿದ್ದೀರೇನ್ರಿ? ಇಲ್ಲ ಸರ್, ಆ ಥರ ಹಿಂಗೆ ಇದು ಭಾಳ ತುಂಬ ದೊಡ್ಡ which issue ಆಗುತ್ತಿದು, ಈಗ ಆಲ್ರೆಡಿ ರಾಜ್ಯದಲ್ಲೆಲ್ಲ ಒಳ ಮೀಸಲಾತಿ ಬಗ್ಗೆ ಭಾಳ ಜೋರು ಕೂಗು ನಡೀತಿದೆ, ಇದು ತಪ್ಪಾಗುತ್ತೆ ನೀವು ಬರದೇ ಹೋದ್ರೆ ಅಂತ ನೀವು ಯಾವತ್ತಾದ್ರೂ ನಿಮ್ಮ ಶಾಸಕರಿಗೆ ನೀವು ಕಿವಿ ಹಿಂಡೋ ಕೆಲಸ ಮಾಡಿ ಅವ್ರನ್ನ ಬರೋಂಗೆ ಮಾಡಿದ್ದೀರೇನ್ರಿ? ನಿಮ್ಮ ಸಿಸ್ಟಮ್ ನೀವು ಕೂಡ ಅಗೇನ್ ಪುರಸಭೆ is also failure. ಯಾಕಂದ್ರೆ ಪುರಸಭೆ ವ್ಯಾಪ್ತಿ ಒಳಗೆ ಸಂಬಂಧಪಟ್ಟಂಥ ಜಾಗದಲ್ಲೇ ಅವರೆಲ್ಲ ಟೆಂಟ್ ಹಾಕೊಂಡು ಸ್ಟ್ರೈಕ್ ಮಾಡ್ತಾ ಇರೋದು. ನನಗೆ ಇದನ್ನೆಲ್ಲ ನೋಡ್ತಿದ್ರೆ ಬಹುಶಃ ಸ್ವತಂತ್ರ ಬಂದಿದೆ ಅನ್ನೋದು ನಮ್ಮ ಕಲ್ಪನೆ ಅಷ್ಟೇ. ಆ ಸ್ವತಂತ್ರ ಅಲ್ಲಿಂದ ಬಂದು ಇಲ್ಲಿರ್ತಕ್ಕಂಥ ಹಿಟ್ಲರ್ಗಳ ಕೈಲಿ ನಾವು ಮತ್ತೆ ನಾವು ಕೊಟ್ಟು ನಾವು ಮತ್ತೆ ನಮ್ಮ ಸ್ವತಂತ್ರನ ಕಳ್ಕೊಂಡಿದ್ದೀವಿ ಅಂದರೆ ತಪ್ಪಾಗಲಾರ್ದು. ಬಟ್ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ ಮಾನ್ಯ ಶಾಸಕರಿಗೆ, ಸರ್, ನಾವು ಬಹುಶಃ ಇಲ್ಲಿ ನಮಗೆ ಟಿ ನರಸೀಪುರಕ್ಕೆ ನಮ್ಮ ಪಕ್ಷದಿಂದ ಬಿ ಜೆ ಪಿಯಿಂದ ಇಲ್ಲಿವರೆಗೂ ಯಾರು ಶಾಸಕ, ಬಹುಶಃ ಬಹಳ ಹಿಂದೆ ಬನ್ನೂರು ಮತ್ತು ಟಿ ನರಸೀಪುರ ಬೇರೆ ಬೇರೆ ಇದ್ದಂಥ ಸಂದರ್ಭದಲ್ಲಿ ಶಾಸಕರಾಗಿದ್ದರು. ಕ್ಷೇತ್ರ ಮರುವಿಂಗಡಣೆ ಆದಾಗಿಂದ ಇಲ್ಲಿ ಬಿ ಜೆ ಪಿಲಿ ಶಾಸಕರಾಗಿಲ್ಲ. ನಮಗೂ ಸಮಯ ಬರುತ್ತೆ, ನಮ್ಮಲ್ಲೂ ಸೂಕ್ತವಾದ ಅಭ್ಯರ್ಥಿನ ಈ ಈ ಭಾಗದಲ್ಲಿ ಕ್ಯಾಂಡಿಡೇಟ್ ಆಗಿ ಹಾಕಿದ ಮೇಲೆ ನಾವು ಕೂಡ ಖಂಡಿತ ಜನ ನಮ್ಮ ಕೈ ಹಿಡಿತಾರೆ, ಸಾಕು ನಿಮ್ಮನ್ನು ನೋಡಿದ್ದಾರೆ ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ಇದೆ. ಖಂಡಿತ ಆವತ್ತಿನ ದಿನದಲ್ಲಿ ಟಿ ನರಸೀಪುರಕ್ಕೆ ಹಿಡಿದಿರೋ ಕೊಳಕನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡ್ತೀವಿ. ನಮ್ಮ ಕಾರ್ಯಕರ್ತರುಗಳಿಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳಿಗೂ ಆ ಶಕ್ತಿ ಇದೆ ಅನ್ನೋ ಮಾತನ್ನ ನಿಮಗೆ ಎಚ್ಚರಿಕೆ ಕೊಡೋ ಮೂಲಕ ದಯಮಾಡಿ ನೀವು ಅತಿ ಶೀಘ್ರದಲ್ಲಿ ಬಂದು ಆ ಗೋಪಾಲ್ಪುರದ ಜಾಗದ ಬಗ್ಗೆ ನೀವು ಏನಾದರೂ ಮಾತಾಡಿ ನಿಮ್ಮ ನಿಮ್ಮ ನಿಮ್ಮಿಂದ ಏನು ಬರುತ್ತೆ ಅನ್ನೋದನ್ನು ನಾನು ನಿರೀಕ್ಷೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ, ಈಗ ಕೇವಲ ಅಲ್ಲಿ ಟೆಂಟ್ ಹಾಕೊಂಡು ಹೋರಾಟ ನಡೀತಿದೆ, ಮುಂದಿನ ದಿನದಲ್ಲಿ ನೀವು ಟಿ ನರಸೀಪುರದ ಒಳಗಡೆ ಬಂದರೆ ನಿಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡೋ ಮುಖಾಂತರ ನಾವು ಹೋರಾಟ ಮಾಡ್ತೀವಿ. ನೀವು ಯಾವತ್ತೇ ಟಿ ನಿಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ, ಆ್ಯಂಡ್ ಒನ್ಸ್ ಅಗೇನ್ ಪುರಸಭೆ, ನಾನು ಪುರಸಭೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾವು ಚುನಾವಣೆ ಮಾಡೇ ಗೆದ್ದು ಬಂದಿರುವಂಥ ಸದಸ್ಯರುಗಳು ಇಲ್ಲಿ ಚು ಯಾವುದೇ ಯಾವುದೇ ಒಂದು ಸರ್ಕಾರದ ಯಾವುದೇ ಒಂದು ಈಗ ಕಾರ್ಪೊರೇಷನ್ ಆಗಿರಲಿ, ಪುರಸಭೆ ಆಗಿರಲಿ, ಗ್ರಾಮ ಪಂಚಾಯಿತಿ ಆಗಿರಲಿ, ಅಲ್ಲಿಗೆ ಅಲ್ಲಿಯ ಚುನಾಯ ಚುನಾಯಿತ ಪ್ರತಿನಿಧಿಗಳೇ ಫಸ್ಟ್ ಫಸ್ಟು ಅವ್ರ ಬಾಡಿ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ನೀವು, ಅದಕ್ಕೆ ಪ್ರಾತಿನಿಧ್ಯ ಕೊಡಬೇಕು. ನೀವು ಪ್ರತಿಯೊಂದಕ್ಕೂ ಪುರಸಭೆ ಒಳಗೆ ಕೆಮ್ಮೋದಕ್ಕೂ ಅಥವಾ ಪುರಸಭೆ ಒಳಗೆ ನಾವು ಊಟ ಮಾಡೋದಕ್ಕೂ ಕೂಡ ನೀವು ಮೇಲ್ಗಡೆಯಿಂದ ಫೋನ್ಗಳನ್ನ ನೀವು ಅಲ್ಲಿಂದ ಕನೆಕ್ಟ್ ಮಾಡ್ಕೊಂಡು ನೀವು ಕಾಂಗ್ರೆಸ್ ಪಕ್ಷದ ಏಜೆಂಟ್ಗಳ ಥರ ಅಧಿಕಾರಿಗಳು ಕೆಲಸ ಮಾಡಬಾರ್ದು. ಇದು ಸಾರ್ವಜನಿಕರ ಇದು ಸಾರ್ವಜನಿಕರ ಸ್ವತ್ತು ಪುರಸಭೆ. ನಾನು ಒಬ್ಬ ಸದಸ್ಯನಿದ್ದೀನಿ. ಪೂರ್ವಭಾವಿ ಸಭೆಗೆ ನೀವು ನನ್ನನ್ನು ನೀವು ನಿಜವಾಗ್ಲೂ ನನ್ನನ್ನು ಬೇಕು ಅಂತಲೇ ಕಡೆಗಣನೆ ಮಾಡಿದ್ದೀರಾ ಅನ್ನೋದು ನನಗೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಿದೆ. ಇದಕ್ಕೆ ನನ್ನ ಧಿಕ್ಕಾರ ಇದೆ. ಮತ್ತು ಇದೇ ಸಾಮಾನ್ಯ ಸಭೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಟಿ ನರಸೀಪುರದಲ್ಲಿ ಏನೇನು ನಡೆದಿದೆ, ಎಷ್ಟು ಅಕ್ರಮ ಲೇಔಟ್ಗಳು ತಲೆ ಎತ್ತಿದೆ, ಇದು ಎಲ್ಲದರ ವಿಚಾರವಾಗಿ ನಾನು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.